ಬಹುಶಃ ಎರಡು ಸಿನಿಮಾ ಅಥವಾ ಅದೊಂದು ಸಿನಿಮಾನ ಸಿನಿಮಾ ಮಾಡೋಕೆ ಸಾಧ್ಯನೇ ಇಲ್ಲ ಅನ್ನೋ ರೇಂಜ್ ಅದು. ಒಬ್ಬ ಕನ್ನಡ ಸಾಹಿತ್ಯದ ವಿದ್ಯಾರ್ಥಿಯಾಗಿ ನಾನು ನಂಗೆ ಮೈಸೂರು ಮಲ್ಲಿಗೆ ಅಥವಾ ಸಂತ ಶಿಶುನಾಳ ಶರೀಫರ ಸಿನಿಮಾ ಸರ್, ಒಂದು ಸಿನಿಮಾ ಮಾಡೋಕ್ಕೆ ಸಾಧ್ಯನಾ ಅಂತ ಅನಿಸುವಷ್ಟರ ಮಟ್ಟಿಗೆ ಒಂದು ಸಿನಿಮಾ ಮಾಡಿ 25 ದಿನ ಥಿಯೇಟರ್ನ ನಿಲ್ಲಿಸ್ತೀರಾ ಅಂದರೆ what A ಮಿರಾಕಲ್ಲ, ಮ್ಯಾಜಿಕ್ಕ, ಏನು ಸರ್ ಅದು?
ಮೊದಲನೇದಾಗಿ ಮತ್ತೆ again it was a search.
ಹಾಂ,
ಮಾಡೋಕ್ಕಾಗಲ್ಲ ಅಲ್ವಾ, ಹಾಗಾದ್ರೆ ಮಾಡೋಣ, ಹಾಗಾದ್ರೆ ಮಾಡೋಣ, ಯಾಕಾಗಲ್ಲ ನೋಡೋಣ ಅದನ್ನು ಅನ್ನೋ ಹಾಗೆ ಅದರ ಕೆಲಸ.
ಹಾಗೆ ಅನ್ಸುತ್ತದು.
ಅದರಲ್ಲಿ ಬಹಳಷ್ಟು ನನಗೆ ಸಹಾಯ ಮಾಡಿದಂಥವರಲ್ಲಿ ಮೊದಲನೇದಾಗಿ ಸಿ ಅಶ್ವಥ್ is ಒಂದು ರೀತಿ ಮ್ಯಾಡ್ ಪರ್ಸನ್.
ತುಂಬ ಸಿನಿಮಾ ಕೆಲಸ ಮಾಡಿದ್ರಿ ಸರ್ ಅವ್ರ ಜೊತೆ ನೀವು, ಕರೆಕ್ಟು?
ನನ್ನ ಜೊತೆ ಅವನು ಕೆಲಸ ಮಾಡಿದ್ದಾನೆ 7 ಸಿನಿಮಾ.
ಹೌದು, ಕರೆಕ್ಟ್.
ಅವನು ಒಂದು ಸಿನಿಮಾ 2 ಸಿನಿಮಾ ಮ್ಯೂಸಿಕ್ ಮಾಡಿದ್ರೆ ಹೆಚ್ಚು ಅಂತ ಅದರಲ್ಲಿ 7 ಸಿನಿಮಾ ನನ್ನ ಜೊತೆ ಕೆಲಸ ಮಾಡಿದ್ದಾನೆ. ಅಂದರೆ ಆ ರೀತಿಯ ಪ್ಯಾಷನ್ ಜೊತೆಗೆ ಆ ರೀತಿಯ ಒಂದು ಕಲ್ಪನೆ, ಆ ರೀತಿಯ ಕನಸು. ಅವನು ಯಾವುದನ್ನು ಒಂದು ಅಂತ ಯೋಚನೆ ಮಾಡ್ತಿರಲಿಲ್ಲ.
ಹಾಂ,
1 ಲಕ್ಷ ಜನ ಸೇರಿಸೋಣ ಕಣೆ ಅಂತ ಯಾವಾಗಲೂ ಲಕ್ಷಗಳ ಬಗ್ಗೆ ಮಾತಾಡೋನು.
ಕನ್ನಡ ಸತ್ಯ ನೋಡಿದಾಗಲೇ ಗೊತ್ತಾಗ್ಬಿಡುತ್ತೆ, ನಾವೆಲ್ಲ ಸಾಕ್ಷಿಭೂತರು ಅದಕ್ಕೆ.
ಅದೆಲ್ಲ ಅವನ ಕನಸುಗಳು.
ಹೌದೌದು, ಕೈನೋ ಏನೋ ಒಂದು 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 ಕವಿ ಬದುಕನ್ನ ಅಥವಾ ಒಂದು ತತ್ವಪದವನ್ನ ಜನರೊಟ್ಟಿಗೆ ಇಷ್ಟು ಚೆನ್ನಾಗಿ ಹೇಳ್ಬೋದು, ವ್ಯಾಪಾರೀಕರಣವಾಗಿ ಅದನ್ನು ಹೇಳ್ಬೋದು, ನಿಲ್ಲಿಸ್ಬೋದು ಅನ್ನೋ ಕಲ್ಪನೆ ಇದೆಯಲ್ಲ ಸರ್, ಅದಕ್ಕೊಂದು ದೊಡ್ಡ ಚಪ್ಪಾಳೆ.
ಅಂತ ಕನಸು ಕಂಡವನು ಅವನು. ಮೊದಲನೇದಾಗಿ ಅದು ವ್ಯಾಪಾರ ಆಗುತ್ತೆ, ಆ ವ್ಯಾಪಾರ ಆಗಿ ಒಂದು ಅಷ್ಟು ದಿವಸ ಓಡುತ್ತೆ. ಇವು ಯಾವುದೂ ಕೂಡ ಮೊದಲೇ ನಿರ್ಧಾರ ಆಗುವಂಥದ್ದಲ್ಲ, ಖಂಡಿತ ನಿರ್ಧಾರ ಆಗುವಂಥದ್ದಲ್ಲ.
ಟ್ರೆಂಡು ಹಾಗಿರ್ಲಿಲ್ಲ.
ಯಾವುದೂ ಆ ಥರ ಇರೋದೂ ಇಲ್ಲ.
ಹಾಂ
ನೀವು ನಿಮ್ಮ ಪ್ರೇಕ್ಷಕರನ್ನು ಹುಟ್ಟು ಹಾಕ್ತಾ ಇರ್ತೀರ.
ಹಾಂ
ನಿಮ್ಮ ಪ್ರೇಕ್ಷಕರನ್ನು ಹುಟ್ಟು ಹಾಕುವಾಗ ಅವ್ರು ಹೀಗೆ ಇರ್ತಾರೆ ಅಂತ ಹೆಂಗೆ ಹೇಳ್ತೀರಾ? ಅದೇ ತಪ್ಪಾಗೋದು. ನಮ್ಮಲ್ಲಿ ಕನ್ನಡದ ಆಡಿಯನ್ಸು ಮಲಯಾಳಂ ಸಿನಿಮಾ ನೋಡ್ತಾರೆ, ತಮಿಳು ಸಿನಿಮಾ ನೋಡ್ತಾರೆ, ತೆಲುಗು ಸಿನಿಮಾ ನೋಡ್ತಾರೆ, ನಮ್ಮ ಸಿನಿಮಾ ಯಾಕೆ ನೋಡ್ತಿಲ್ಲ ಅಂತ ಈಗ ಹೇಳ್ತಾ ಇದ್ದರೆ ಅದಕ್ಕೆ ಕಾರಣ ಏನು?
ಹಾಂ
ನಾವೇ. ಯಾಕೆಂದರೆ ನಾವು ನಮ್ಮ ಪ್ರೇಕ್ಷಕ ವೃಂದವನ್ನು ಆ ರೀತಿ ಬೆಳೆಸಲಿಲ್ಲ.
ಹಾಂ
ಹೊಸ ಹೊಸ ಕೊಡುಗೆಗಳ ಜೊತೆಗೆ, ಹೊಸ ಹೊಸ ಇಮೇಜ್ಗಳ ಜೊತೆಗೆ, ಹೊಸ ರೀತಿಯ ಕಥಾ ನರೇಷನ್ ಜೊತೆಗೆ ಅವರನ್ನು ಸಮೀಕರಿಸಬೇಕಾಯಿತು.
ಹ್ಞೂ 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 ಹ್ಞೂ
ಅವರನ್ನು ಒಂದೇ ಪ್ಯಾಟ್ರನ್ಗೆ ಇಟ್ವಿ. ಹೀರೋ ಅಂದರೆ ಹೀಗೆ, ಈ ಹೀರೋಗಳು, ಸೊ ಸ್ಟಾರ್ ಸ್ಟಡೆಡಲ್ಲಿ ಒಂದು ಪ್ಯಾಟ್ರನ್ನ ಫಿಕ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದರಿಂದ ಏನಾಗಿದೆ, ಆ ಸ್ಟಾರು ಬೇರೆ ಬೇರೆ ರೀತಿಯ ಸಿನಿಮಾಗಳನ್ನು ಮಾಡಬಲ್ಲ ಅನ್ನೋದು ಅನ್ನಿಸ್ತಾನೆ ಇಲ್ಲ. ಕಮಲ್ ಮಾಡಿದಾಗಲೂ, ರಜನಿ ಮಾಡಿದಾಗಲೂ, ಅಥವಾ ವಿಜಯ್ ಮಾಡಿದಾಗಲೂ, ಇದು ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯ ಕಥೆಗಳನ್ನು, ಧನುಷ್ರೇ ತಗೊಳ್ಳಿ, ಅವನ ಸಬ್ಜೆಕ್ಟ್ಗಳನ್ನ ನೋಡಿ ಅಲ್ವಾ?
ಹೌದು ಹೌದು, ಅಗ್ರಿ.
ಸೊ ಯಾಕೆ ಆ ರೀತಿಯ ಬೇರೆ ರೀತಿಯ ಸಬ್ಜೆಕ್ಟ್ಗಳನ್ನು ಸಾಕಷ್ಟು ಜನ ನಮ್ಮ ಸೇಲಬಲ್ ಆರ್ಟಿಸ್ಟ್ಗಳು ಮಾಡಿಬಿಟ್ಟಿದ್ರೆ ಆಟೋಮೆಟಿಕಲಿ ನಮ್ಮಲ್ಲೂ ಕೂಡ ಒಂದು ಹೊಸ ಪ್ರೇಕ್ಷಕ ಸಮೂಹ ಬೆಳೀತಾ ಇತ್ತು.
ಇದು ನಿರ್ದೇಶಕರ ಜವಾಬ್ದಾರಿನೋ ಅಥವಾ ನಟ ನಟಿಯರ ಜವಾಬ್ದಾರಿನೋ ಅಥವಾ ನಿರ್ಮಾಪಕರ ಜವಾಬ್ದಾರಿನೋ?
ಎಲ್ಲರ ಜವಾಬ್ದಾರಿ, ಎಲ್ಲರ ಜವಾಬ್ದಾರಿ. ಸಿನಿಮಾ ಒಬ್ಬ ಇಂಡಿವಿಜುವಲಿಂದ ನಾನು ಅನ್ನೋದ್ರಿಂದ ಆಗೋಲ್ಲ, ನಾವು ಅನ್ನೋದ್ರಿಂದನೇ ಆಗೋದು. Cinema is not an individual art, it is a collective art. ನಾನು ಅದನ್ನು ಫೆಡರಲ್ ಆರ್ಟ್ ಅಂತ ಕರಿತೇನೆ ಯಾವಾಗಲೂ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅದು ಫೆಡರಲ್ ಆರ್ಟ್? ಈಗ ನೀವೇ ತಗೊಳ್ಳಿಪ್ಪ, ಇಲ್ಲಿ ಒಂದು ಚಾನಲ್ನ ಇದಕ್ಕೆ ಸಂಬಂಧಪಟ್ಟಾಗಿ ಇಲ್ಲಿ ಕೂತಿದ್ದೀವಿ, ನಾವಿಬ್ಬರು ಮಾತಾಡ್ತಾ ಇದ್ದೀವಿ, ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ, ಮತ್ತು ಅವರೆಲ್ಲರ ಪರಿಶ್ರಮದ ಜೊತೆಯಲ್ಲಿ ಇದು ಬೆಳೆಯುತ್ತೆ.
15 ಜನ ಇದ್ದಾರೆ. ಹೌದು
ಆಮೇಲೆ ಎಡಿಟಿಂಗ್ ಇದೆ, ಆಮೇಲೆ ಇನ್ನೊಂದಿದೆ, ಮ್ಯೂಸಿಕ್ ಇದೆ.
ಹೌದು, ಕರೆಕ್ಟ್.
So much of talent, so much of skills.
ಹ್ಞೂ ಹ್ಞೂ
ಆ ಕೌಶಲ್ಯಗಳನ್ನೆಲ್ಲವನ್ನ ಅದು ಸೇರಿಸ್ಕೊಳ್ತಾ ಹೋಗುತ್ತೆ. ನಾನು ಒಬ್ರಿಗೆ ಯಾರಿಗೋ ಚಾಲೆಂಜ್ ಮಾಡಿದೆ, ಈಗಲೂ ಎಲ್ಲರಿಗೂ ಚಾಲೆಂಜ್, ಇಲ್ಲೂ ಕೂಡ ಯಾರಿಗಾರು ಸಿನಿಮಾದಲ್ಲಿ ಇಂತಹ ಕೌಶಲ್ಯ ಇಲ್ಲ ಅಂತ ಯಾವ್ದಾದ್ರು ಒಂದು ಕೌಶಲ್ಯವನ್ನು ತೋರಿಸಿ, ಒಂದು ಸ್ಕಿಲ್ ತೋರಿಸಿ, ನಿಮಗೆ 100 ರೂಪಾಯಿ ಬಹುಮಾನ.
ಹಾಂ,
ಚಾಲೆಂಜ್. ಇದಿಲ್ಲ ಸರ್, ಇದು ಯಾವುದಿಲ್ಲಪ್ಪ, ಅದೇ ಸರ್ ಅದು ಸರ್ ಹೊಲಿಯೋದಿಲ್ಲ ಸರ್. ಯಾಕಿಲ್ಲ? ಇದೇನಿದು, ನಾವು ಹೊಲ್ಕೊಟ್ಟಿದ್ದು ತಾನೇ ತಂದು ಹಾಕಿರೋದು, ಅದು ಇದೆಯಲ್ಲ, ಮತ್ತೆ ಏನಿಲ್ಲ ಹೇಳಪ್ಪ, ಹೇಳಿ ಯಾರು ಒಬ್ಬರು ಇಂಥ ಸ್ಕಿಲ್ ಇಲ್ಲಿಲ್ಲ ಅಂತ.
ಹಂಗೆ ಓಕೆ.
ಓಕೆ, ಮ್ಯಾನೇಜ್ಮೆಂಟ್ ಯಾಕಿಲ್ಲ?
ಹಾಂ,
ಫೈನಾನ್ಸ್ ಮ್ಯಾನೇಜ್ ಮಾಡ್ತೀವಿ, ಫೈನಾನ್ಸ್ ಮ್ಯಾನೇಜ್ ಮಾಡ್ತೀವಿ, ಪೀಪಲ್ ಮ್ಯಾನೇಜ್ ಮಾಡ್ತೀವಿ, ಮ್ಯಾನ್ ಮ್ಯಾನೇಜ್ ಮಾಡ್ತೀವಿ, ಎಮೋಷನ್ ಮ್ಯಾನೇಜ್ ಮಾಡ್ತೀವಿ.
ಪ್ರೊಡಕ್ಷನ್, ಪೀಪಲ್ ಮ್ಯಾನೇಜ್ಮೆಂಟು, ಹಾಂ, ಇಂಪಾರ್ಟೆಂಟ್ ಅದು.
ಅವ್ನು ರಾತ್ರಿ ಎಲ್ಲ ಜಗಳ ಆಡ್ಕೊಂಬಂದಿರ್ತಾನೆ, ಅವ್ನು ಬೆಳಿಗ್ಗೆ ಅವ್ನು ಭಾಳ ರೊಮ್ಯಾಂಟಿಕ್ಕಾಗಿ ಸಿನಿಮಾ ಇದು ಶೂಟ್ ಮಾಡಬೇಕು, ಅವನನ್ನು ಹೆಂಗೆ ಮ್ಯಾನಿಪುಲೇಟ್ ಮಾಡ್ತೀವಿ, ರೆಡಿ ಮಾಡ್ತೀವಿ ಅವನ್ನ ಅಲ್ಲಿ.
ಇದೆಲ್ಲ ಆಗಿದೆಯಾ ಸರ್?
ಮತ್ತೆ ಅವೆಲ್ಲ ಮಾಡೋದ್ರಿಂದ ತಾನೇ ಒಬ್ಬ director, manager is the boss, ಮ್ಯಾನೇಜರಲ್ಲಿ boss ಅವನು, ಬಾಸ್ ಮ್ಯಾನೇಜರ್ ಅವನು. <laughs> ಸೊ ಆ ರೀತಿ ಇರುವಾಗ it is not an individual art, it is a collective art and it is a federal art.
ನಾವು ಯಾವಾಗಲೂ ಮಾತಾಡ್ತೀವಿ ಬೆಳ್ಳಿ ಪರದೆ ನೆನಪಿಸ್ಕೊಂಡಾಗ, 90 ವರ್ಷದ ಜರ್ನಿ ನೋಡಿದಾಗ, ಅಂದರೆ ವಾಕ್ಚಿತ್ರದ ಯುಗದ ಜರ್ನಿ ನೋಡ್ತಿರ್ಬೇಕಾದ್ರೆ ಇನ್ನೊಬ್ಬರು ರಾಜ್ಕುಮಾರ್ ಅಣ್ಣವ್ರು ಹುಟ್ಟು ಬರಲ್ಲ, ಇನ್ನೊಬ್ಬರು ಡಾಕ್ಟರ್ ವಿಷ್ಣುವರ್ಧನ್ ಆಗ್ಲಿಕ್ಕೆ ಸಾಧ್ಯ ಆಗಲ್ಲ. Because 400 cinema, 200 cinema plus plus acting ಮಾಡೋದು, ಹೀರೋ ಆಗಿ 5 5 4 4 ದಶಕಗಳು ಉಳ್ಕೊಳ್ಳೋದು not an easy task ಯಾರಿಗೆ ಆದರೂ.
ಖಂಡಿತ ಅದರಲ್ಲಿ ಅವರ ಕಮಿಟ್ಮೆಂಟ್ ಇತ್ತು. ಆ ಕಮಿಟ್ಮೆಂಟಲ್ಲಿ ನಾನು ಕಂಡ ಹಾಗೆ ಅಣ್ಣ ಅವರು ದುಡ್ಡಿಗಾಗಿ ಕೆಲಸ ಮಾಡ್ತಿರಲಿಲ್ಲ. ಅವ್ರು ಯಾವಾಗಲೂ ಹೇಳೋದು, ನನ್ನ ಊಟಕ್ಕೆ, ನನ್ನ ಹೊಟ್ಟೆಗೋಸ್ಕರ ಹೊಟ್ಟೆಪಾಡಿಗೆ ಕೆಲಸ ಮಾಡ್ತಿದ್ದೀನಿ ಅಂತ ಬಾಯಲ್ಲಿ ಹೇಳೋರು. ಬಟ್ ಯಾವತ್ತೂ ನೀವು ದುಡ್ಡು ಕೊಡ್ತೇ ನಾ ಬರಲ್ಲ, ನೀವು ಇಷ್ಟೇ ದುಡ್ಡು ಕೊಡಬೇಕು, ಇದು ಯಾವುದು ಹೇಳಲಿಲ್ಲ. ಅದರಿಂದ ಏನಾಯಿತು, ಅವ್ರು ಎಲ್ರಿಗೂ ಬೇಕಾಗಿದ್ದವರಾಗಿದ್ದರು. ಸಣ್ಣ ಪ್ರೊಡ್ಯೂಸರಿಂದ ಹಿಡಿದು ದೊಡ್ಡ ಪ್ರೊಡ್ಯೂಸರ್ವರೆಗೂ ಎಲ್ರಿಗೂ ಬೇಕವರು. ಅವರಿದ್ದರೆ ಮಾರ್ಕೆಟ್ ಆಗುತ್ತೆ, ಹಾಗಾದ್ರೆ ದಯವಿಟ್ಟು ಹಾಕೊಳ್ಳೋಣ, ಅವ್ರನ್ನ ಹಾಕ್ಕೊಂಡು ಹೇಳೋಣ. The same thing Malayalam ಸಿನಿಮಾದ ಒಂದು ಡೆವಲಪ್ಮೆಂಟನ್ನು ನಾವು ಗಮನಿಸಿದ್ರೆ ಅಲ್ಲಿರುವ ಎಲ್ಲ ಹೀರೋಗಳು ಹೊಸ ನಿರ್ದೇಶಕರ ಜೊತೆ, ಹೊಸ ಕಂಟೆಂಟ್ಗಳ ಜೊತೆ, ಸಣ್ಣ ಸಣ್ಣ ನಿರ್ಮಾಪಕರ ಜೊತೆ ವರ್ಷಕ್ಕೆ ಒಂದು ಎರಡಾದರೂ ಸಿನಿಮಾ ಮಾಡ್ತಾಯಿದ್ದಾರೆ.
ಹಾಂ ಸರ್. ಹ್ಞೂ ಹ್ಞೂ.
ಅವನು ಗೊತ್ತು ಪಾಪ, ಅವನ ಕೈಲಿ ದುಡ್ಡಿಲ್ಲ, ಆದರೂ ಇಂಥ ಒಳ್ಳೆ ಕಂಟೆಂಟ್ ತಂದಿದ್ದಾನೆ, ಅವ್ನು ಮಾಡಬೇಕು ಅಂತ ಅವನಿಗೆ ಸಪೋರ್ಟಿಂಗ್ ಆಗಿ ನಿಂತ್ಕೊಂಡು ಮಾಡಿಸಿದ್ದಾರೆ. ನಮ್ಮಲ್ಲಿ ಆ ರೀತಿಯ ಕೆಲಸಗಳು ಆಗಲಿಲ್ಲ.